ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಗುರುವಾರ, ಮೂರನೇ ಶುಕ್ರವಾರ. ನಾಳೆ ಮೊನ್ನೆ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ದಿಲ್ಲ, ಹಾಗಾಗಿ ಮೂರನೇ ಶುಕ್ರವಾರ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ನಾನು ಕೂಡ ಮಾಡ್ತಾಯಿದ್ದೀನಿ. ಅದರ ಸಿದ್ಧತೆನ ನಾನು ಇವತ್ತು ಸ ರಾತ್ರಿ ಸಾಯಂಕಾಲ ಬೆಳಗ್ಗೆಲಿಂತ್ರನೂ ಒಂದೊಂದು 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 ಜೋಡಿಸ್ಕೊಳ್ತಾ ಬಂದಿದ್ದೀನಿ. ಹೂವಾಗಿರ್ಬೋದು, ಪೂಜೆ ಸಾಮಾನು ಆಗಿರ್ಬೋದು, ಸಾಮಾನು ತೊಳೆಯೋದಾಗಿರ್ಬೋದು, ಅಥವಾ ದೇವಿದ ಅಲಂಕಾರದ್ದಾಗಿರ್ಬೋದು, ಯಾವುದೇ ಆದ್ರೂ ಬೆಳಗ್ಗೆಲಿಂದ ಒಂದೊಂದೇ ಒಂದೊಂದು ಒಂದೊಂದೇ ಅಂತ ನಾನು ಎಲ್ಲದನ್ನು ಜೋಡಿಸ್ಕೊಂಡು ಬಂದಿದ್ದೀನಿ. ಈಗ ಒಂದು ಹಂತಕ್ಕೆ ಬಂದು ಆಗಿದೆ ನಮ್ಮದು ಅಲಂಕಾರ ಎಲ್ಲ, ತೋರಿಸ್ತೀನಿ. ಈಗ ಟೈಮ್ ಬಂದುಬಿಟ್ಟು ಎಂಟೂವರೆ ಆಗ್ತಾ ಬಂದಿದೆ. ಮಕ್ಕಳೆಲ್ಲರೂ ಊಟಕ್ಕೆ ಕೂತಾರ. ಈಗ ನಮ್ಮದು ಅಲಂಕಾರ ಹೆಂಗಾಗಿದೆ ಅಂದ್ರೆ, ನಾನು ದೇವ್ರ ಮನೆಯಲ್ಲಿ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಐದು ವರ್ಷನ ನಾನು ಕಂಟಿನ್ಯೂ ಐದು ವರ್ಷ ಆಯ್ತು ಈ ವರಮಹಾಲಕ್ಷ್ಮಿ ಮಾಡ್ತಾ ಇದ್ದು. ಅದ್ರ ಜೊತೆಗೆ ಸತ್ಯನಾರಾಯಣ ಪೂಜೆನೂ ಮಾಡ್ತೀವಿ. ಆ ಸತ್ಯನಾರಾಯಣ ಕಥೆನೂ ಓದ್ತೀವಿ. ಬೆಳಗ್ಗೆನೇ ಆರು ಗಂಟೆ ಅನ್ನೋದ್ರೊಳಗಡೆ ಸತ್ಯನಾರಾಯಣ ಪೂಜೆ ಮತ್ತು ವರಮಹಾಲಕ್ಷ್ಮಿ ಪೂಜೆ ಎರಡನ್ನೂ ನಾವು ಮುಗಿಸ್ತಿದ್ವಿ. ಪ್ರತಿ ವರ್ಷವೂ ನಾವು ರೂಮಲ್ಲಿ ಮಂಚ ಎಲ್ಲ ತೆಗೆದ್ಬಿಟ್ಟು ಸಾಮಾನೆಲ್ಲ ಎತ್ತಿಟ್ಬಿಟ್ಟು ನೀಟಾಗಿ ಒರೆಸ್ಕೊಂಡು ತೊಳ್ಕೊಂಡು ಅಲ್ಲಿ ಅಲಂಕಾರ ಮಾಡ್ತಿದ್ವಿ. ಈ ವರ್ಷ ಐದು ಸತತ ಐದು ವರ್ಷದೂ ಅಲ್ಲೇ ಮಾಡೀವಿ. ಈ ವರ್ಷ ಬೇಡ ಬಿಡಪ್ಪ ಅಂತೇಳ್ಬಿಟ್ಟು ಸಿಂಪಲ್ಲಾಗಿ ಮಾಡಕತ್ತೀವಿ. ವರ್ಷ ಎಲ್ಲ ಸೀರೆ ಎಲ್ಲ ಇಟ್ಟು ಮಾಡ್ತಿದ್ವಿ. ಈ ಸರ್ತಿ ಬ್ಲೌಸ್ ಪೀಸ್ ಹಾಕ್ಬಿಟ್ಟು ಅಲಂಕಾರನ ಮಾಡಿದ್ದೀನಿ ನಾನು. ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಸಿದ್ಧತೆನ ಮಾಡ್ಕೊಂಡಿದ್ದೀನಿ ಅಂತೇಳ್ಬಿಟ್ಟು. ಮೊದಲನೇದಾಗಿ ಈ ಎಲ್ಲ ಪೂಜೆ ಸಾಮಾನನ್ನು ತೊಳ್ಕೊಂಡು ಬೆಳಗ್ಗೆನೇ ತೊಳ್ಕೊಂಡು ಒರೆಸ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಬತ್ತಿ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಬತ್ತಿ ಎಲ್ಲ ಜೋಡಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಹೂವು, ಇದು ಹಣ್ಣು ಹಣ್ಣು ಮತ್ತು ಉಡಿ ಸಾಮಾನು ಎಲ್ಲದನ್ನು, ಅರಿಶಿನ ಕುಂಕುಮ ಅಕ್ಷತೆ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲೇನು ಮಾಡಿಬಿಟ್ಟಿನಿ, ಒಂದು ಸಣ್ಣ ಬಿಂದಿಗೆನ ಇಟ್ಬಿಟ್ಟು ಒಂದು ಬ್ಲೌಸ್ ಪೀಸನ್ನು ಈ ರೀತಿಯಾಗಿ ನೀಲಿ ಮಾಡಿ ಅದಕ್ಕೆ ಉಡಿಸಿ ಈ ರೀತಿ ಸಾ ಸಾಮಾನೆಲ್ಲ ಒಡವೆನೆಲ್ಲ ಹಾಕ್ಬಿಟ್ಟು ಅಲಂಕಾರ ಮಾಡಿದ್ದೀನಿ. ಸಿಂಪಲ್ಲಾಗಿ ಮಾಡಿದ್ದೀನಿ. ವರ್ಷ ಎಲ್ಲ ರೂಮ್ನಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ವಿ. ಈ ವರ್ಷ ಇಷ್ಟು ಮಾಡಿದ್ದೀನಿ. ಮತ್ತು ಇದ್ರ ಕಳಶ ಇನ್ನೂ ಇಟ್ಟಿಲ್ಲ ನಾನು. ಬೆಳಗ್ಗೆ ಪೂಜೆ ಮಾಡುವಾಗ ಕಳಶನ ಸ್ಥಾಪನೆ ಮಾಡಬೇಕು. ಈಗೇನಿದ್ರು ಇಷ್ಟೇ ಮಾಡಿಕೊಂಡು ರೆಡಿ ಮಾಡಿಕೊಂಡು ಕೈ ಬಿಡಬೇಕು. ಅದು ಸ್ಥಾಪನೆ ಮಾಡೋದು, ಅದು ಅದ್ರದ್ದು ಅಲಂಕಾರ ಏನಿದ್ರು ಸ್ವಲ್ಪ ಬೆಳಗ್ಗೆನೇ ಮಾಡಬೇಕು. ಇವಾಗ ಇವಾಗೆಲ್ಲ ಅದನ್ನು ಪೂರ್ತಿಯಾಗಿ ಮಾಡಿಡೋಕೆ ಹೋಗಬಾರ್ದು.
ನೋಡಿ, ಇಷ್ಟೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಮೂರ್ತಿಗೆ ಮೂರ್ತಿನ ಪೂಜೆದ ನೀರು ತೊಗೊಂಡ್ಬಿಟ್ಟು ಚೆನ್ನಾಗಿ ಒಂದು ಪೂಜೆದು ಏನು ದೇವ್ರಿಗೆ ಒರೆಸ್ತೀವಿ ಬಟ್ಟೆ, ಅದೇ ಬಟ್ಟೆನ ತೊಗೊಂಡು ನೀಟಾಗಿ ಒರೆಸ್ಕೊಂಡಿದ್ದೀನಿ. ನಾನೇನು ಕುಂಕುಮ ಏನೂ ಹಚ್ಚಿಲ್ಲ, ಜಸ್ಟ್ ಒಂದು ರಿಂಗ್ ಕಿವಿನ ಜುಮ್ಕಿನ ಹಾಕಿಬಿಟ್ಟು ಇಟ್ಟಿದ್ದೀನಿ. ನಾನು ಅದಕ್ಕೆ ಬೆಳಗ್ಗೆ ಎಲ್ಲ ಅಲಂಕಾರ ಮಾಡ್ಕೋತೀನಿ. ಈಗ ಇಷ್ಟನ್ನು ಇಟ್ಟಿದ್ದೀನಿ. ನೀವು ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದೀರಾ, ಯಾವ ರೀತಿ ಅಲಂಕಾರ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಐದು ವರ್ಷ ನಾನು ಯಾವ ರೀತಿ ಪೂಜೆ ಮಾಡಿದ್ನಿ ಅಂದ್ರೆ, ಬೆಳಗ್ಗೆ ಇದೇ ರೀತಿ ಎಲ್ಲ ಅಲಂಕಾರ ಮಾಡ್ಕೊಂಡಿರ್ತೀವಿ. ಬೆಳಗ್ಗೆ ಬೇಗನೆ ಎದ್ಬಿಟ್ಟು ನಮ್ಮ ಮನೆಯವರು ನಾವು ಎಲ್ಲದನ್ನು ಮಡಿ ಮಾಡಿಕೊಂಡು ಪೂಜೆಗೆ ಕೂತ್ಕೊಂಡು ಆರು ಗಂಟೆ ಅನ್ನೋದ್ರೊಳಗಡೆ ನಾವು ಪೂಜೆನ ಮುಗಿಸ್ತಿದ್ವಿ. ನಾವು ವರಮಹಾಲಕ್ಷ್ಮಿ ಪೂಜೆಗೆ ನಾನು ಸ ರೆಡಿ ಮಾಡ್ಕೊತಿದ್ದೆ, ಸತ್ಯನಾರಾಯಣ ಪೂಜೆಗೆ ಅವ್ರು ರೆಡಿ ಮಾಡ್ಕೊತಿದ್ರು, ಸತ್ಯನಾರಾಯಣ ಕಥೆನೂ ಅವರೇ ಓದ್ತಾಯಿದ್ರು. ಆಮೇಲೆ ನಮ್ಮದು ಪೂಜೆ ಮುಗಿಸ್ಕೊಂಡು ಆಮೇಲೆ ಒಟ್ಟಿಗೆ ಮಂಗಳಾರತಿ ಮಾಡ್ತಿದ್ವಿ. ನಮ್ಗೆ ಹಂಗೆ ಮಾಡ್ದಲ್ಲಿಂದ ತುಂಬಾ ಚಲೋ ಆಗ್ಯದ. ಆದರೆ ಈ ವರ್ಷ ನಾವು ಬಿಡ್ತಾಯಿದ್ದೀನಿ, ಯಾಕೋ ಮನ್ಸಿಗೆ ಒಂದು ಸ್ವಲ್ಪ ಕಸಿವಿಸಿ ಅನ್ಸಕತ್ತೈತಿ, ಬಿಟ್ಟಿದ್ದಕ್ಕೆ ಮಾಡಬೇಕಾಗಿತ್ತು ಅನ್ನಂಗೆ ಅನಿಸ್ತು. ಆದರೆ ಅಲ್ಲಿ ಎಲ್ಲ ಮಂಚ ಗಿಂಚ ಎಲ್ಲ ಎತ್ತಿಟ್ಟು ಮಾಡ್ತಿದ್ವಿ. ಯಾಕಂದ್ರೆ ಈ ವರ್ಷ ಹುಣ್ಣಿಮೆ ಇದೆ, ಹುಣ್ಣಿಮೆಯಲ್ಲಿ ನಾವು ಮತ್ತೆ ಗುಡಿಯಾಗ ಹೋಗಿ ಕುಂದ್ರಬೇಕು. ಹುಣ್ಣಿಮೆ ದಿವಸ ನಮ್ಮ ಚೌಡಮ್ಮನ ಗುಡಿಯಲ್ಲಿ ಶನಿವಾರ ಹಾಕ್ತಾರೆ ಅಪ್ಪಾರು, ವಿಶೇಷ ಪೂಜೆ ನಡೆಯುತ್ತೆ ಆವತ್ತಿನ ದಿನ ಅಲ್ಲಿ. ಆರು ಗಂಟೆಗೆಲ್ಲ ಪೂಜೆನ ಮುಗಿಸ್ಕೊತಿದ್ವಿ. ಮತ್ತು ನಾನು ಅದು ಪೂಜೆ ಎಲ್ಲ ಮುಗಿದು ಶೀರಾನ ಮಾಡಿಬಿಟ್ಟು ನೈವೇದ್ಯ ಮಾಡ್ತಿದ್ವಿ. ಸತ್ಯನಾರಾಯಣ ಕಥೆ ಬೇಕಂತೇಳಿ ನೈವೇದ್ಯ ಮಾಡ್ತಿದ್ವಿ. ಅದನ್ನು ಮಾಡಿದ ಮೇಲೆ ನಮ್ಮ ಮನೆಯವರು ಮತ್ತು ಗುಡಿಗೆ ಹೋಗ್ತಿದ್ರು. ಗುಡಿಗೆ ಹೋಗಿ ಅವರು ಗುಡಿ ಪೂಜೆಗೆ ಅವರು ಹೋಗ್ತಿದ್ರು. ನೆಕ್ಸ್ಟ್ ನಾನು ಸಣ್ಣ ಮಕ್ಕಳಿಗೆ ಅಂದರೆ ಬಾಲ ಮುತ್ತೈದೆಯರಿಗೆ ನಾನು ಐದು ಜನಕ್ಕೆ ಹೇಳ್ತಿದ್ದೆ. ಅವ್ರು ಐದು ಜನ ಮಕ್ಕಳು ಬಂದುಬಿಟ್ಟು ಅವರಿಗೆಲ್ಲರೂ ಅರಿಶಿನ ಕುಂಕುಮ ಕೊಟ್ಟು ಕಂಕಣ ಕಟ್ಟಿ, ಮತ್ತು ಉಡಿ ಸಾಮಾನು ನಾನು ಏನು ತುಂಬ್ತಿದ್ದೆ ಅವರಿಗೆ ಅಂದರೆ ಬ್ಲೌಸ್ ಪೀಸು, ಕೊಬ್ಬರಿ ಬಟ್ಲ, ಎರಡು ಕೊಬ್ಬರಿ ಬಟ್ಲ, ಎರಡು ಅಡಿಕೆ, ಉತ್ತತ್ತಿ. ಈ ಬಾಲ ಮುತ್ತೈದೆಯರಿಗೆ ಇಷ್ಟು ಎರಡು ಕೊಬ್ಬರಿ ಬಟ್ಲ, ಎರಡು ಅಡಿಕೆ, ಎರಡು ಅರ್ಶಿನ ಕೊಂಬು, ಎರಡು ಉತ್ತತ್ತಿ, ಎರಡು ಕಲ್ಸಕ್ಕರೆ, ವೀಳ್ಯದೆಲೆ, ಮತ್ತು ಒಂದು ಸ್ವಲ್ಪ ಅಕ್ಕಿ, ಬಳೆ, ಇಷ್ಟು ಬ್ಲೌಸ್ ಪೀಸು ಇಷ್ಟನ್ನು ಉಡಿ ತುಂಬಿ ಅವರ ಕಡೆಯಿಂದ ಆರತಿ ಮಾಡಿಸಿ ಅವರ ಆಶೀರ್ವಾದ ತಗೊಂಡು ನಾನು ಆಮೇಲೆ ಅವರಿಗೆ ಊಟನ ಮಾಡಿಸಿ ಕಳಿಸ್ತಿದ್ದೆ. ಊಟ ಏನು ಮಾಡ್ತಿದ್ವಿ ಅಂದರೆ ನೈವೇದ್ಯಕ್ಕೆ ಹೆಂಗೂ ಹೋಳ್ಗೆ ಬೇಕಲ್ಲ, ಹೋಳ್ಗೆ, ಅನ್ನ, ಬದ್ನೆಕಾಯಿ ಪಲ್ಯ ಇದಿಷ್ಟು ನೈವೇದ್ಯಕ್ಕೆ ಬೇಕು. ಅದನ್ನೇ ಸ್ವಲ್ಪ ಹೆಚ್ಚಿಗೆ ಮಾಡಿಬಿಟ್ಟು ಹುಡುಗರಿಗೆ ಊಟ ಮಾಡಿಸಿ ಕಳಿಸ್ತಿದ್ದೆ. ಅವ್ರು ಸ್ಕೂಲ್ಗೆ ಹೋಗ್ತಿದ್ರು ಬೆಳಿಗ್ಗೆ ಎಂಟು ಗಂಟೆ ಅನ್ನೋದ್ರೊಳಗೆ ಅವ್ರಿಗೆ ಬರೋಕೆ ಹೇಳಿಬಿಟ್ಟು ಒಂಬತ್ತು ಗಂಟೆ ಅನ್ನೋದ್ರೊಳಗಡೆ ನಾನು ಎಲ್ಲ ಮುಗಿಸಿ ಆ ಹುಡ್ರನ್ನ ಕಳಿಸ್ತಿದ್ದೆ. ಅವ್ರು ಹುಡುಗರು ಎಲ್ಲನೂ ಮತ್ತೆ ತಮ್ಮ ತಮ್ಮ ಮನೆಗೆ ಹೋಗಿ ಸ್ಕೂಲ್ಗೆ ಹೋಗ್ತಿದ್ರು.
ಈ ಸರ್ತಿ ಮರುದಿವ್ಸ ಹುಣ್ಣಿಮೆ ಐತಿ. ಹುಣ್ಣಿಮೆ ಅಂದರೆ ಏನಪ್ಪ ಅಂತಂದರೆ ಇದು ನೂಲು ಹುಣ್ಣಿಮೆ. ಈ ನೂಲು ಹುಣ್ಣಿಮೆ ದಿವಸ ನಮ್ಮ ದೇವಾಂಗ ಸಮಾಜ ನೇಕಾರ ಮಂದಿ ಏನೈತಿ ಎಲ್ಲರೂ ಕೂಡ ಜನಿವಾರನ ಬದಲಿ ಮಾಡ್ಕೋತಾರೆ. ಯಾಕಂದ್ರೆ ಹಳೆ ಜನಿವಾರನ ತೆಗೆದು ಹೊಸ ಜನಿವಾರನ ಹಾಕೋತಾರೆ. ಅವತ್ತಿನ ದಿನ ಈ ನಮ್ಮ ಚೌಡಮ್ಮ ಗುಡಿಯಲ್ಲಿ ಒಂದು ವಿಶೇಷವಾದ ಪೂಜೆ ಐತಿ. ಹುಣ್ಣಿಮೆ ದಿವಸ ರಾತ್ರಿ ನಮ್ಮ ಸಂಘದ ಯುವಕರೆಲ್ಲರೂ ಸೇರ್ಬಿಡ್ ಸೇರಿರ್ತಾರೆ, ಗುಡಿ ಸ್ವಚ್ಛ ಮಾಡಿರ್ತಾರೆ. ಮತ್ತು ನೈಟ್ ಎಲ್ಲ ಕೂತ್ಕೊಂಡು ಏನಾದರೂ ಮಾವಿನ ಎಲೆ, ಚೆಂಡು ಹೂವು ಇಷ್ಟೆಲ್ಲ ಪೋಣ್ಸೋದೆಲ್ಲ ಮಾಡ್ತಾರೆ. ಗುಡಿಗೆ ಏನೇನು ಅಲಂಕಾರ ಮಾಡೋದಿರ್ತೈತಿ ಎಲ್ಲ ಮಾಡ್ತಾರೆ. ಮತ್ತು ಅವರಿಗೆ ನಾಷ್ಟ ಅಂತೇಳ್ಬಿಟ್ಟು ರಾತ್ರಿ ಹನ್ನೊಂದುವರೆ ಇಲ್ಲ ಹನ್ನೆರಡು ಗಂಟೆ ಆಗಿರ್ತದೆ. ಅವಾಗ ಸ್ವಲ್ಪ ಸೂಸ್ಲ ಅಂದರೆ ಒಗ್ಗರಣೆನ ಮಾಡಿಕೊಂಡು ಚಹಾ ಮಾಡಿಕೊಂಡು ಕುಡಿತಾರೆ. ಕುಡಿದು ಮತ್ತೆ ನಾಲ್ಕು ಗಂಟೆಗೆಲ್ಲ ಎದ್ದು ಬಿಡ್ತಾರೆ. ಹುಣ್ಣಿಮೆ ದಿವಸ ನಸಿನಾಗ ನಾಲ್ಕು ಗಂಟೆಗೆ ಎದ್ಬಿಟ್ಟು ಸ್ನಾನ ಮಾಡಿ ಮತ್ತು ಗುಡಿ ನಮ್ಮ ಅಪ್ಪರು ಒಳಗಡೆ ಪೂಜೆ ಮಾಡ್ತಿರ್ತಾರೆ. ಇವರೆಲ್ಲರೂ ಏನೈತಿ ಎಲ್ಲರೂ ಜ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆ ಉಟ್ಟು ಬಲಿಯನ್ನು ಚೆಲ್ಲೋದು ಅಂತೇನು ಹೇಳ್ತಾರೆ, ಅದನ್ನು ಮಾಡ್ತಾರೆ. ಇಲ್ಲಿ ಬಲಿಯನ್ನು ಚೆಲ್ಲೋದಂದರೆ ನುಚ್ಚನ್ನ ಹೊಡೆಸ್ಕೊಂಬಂದ್ಬಿಟ್ಟು, ನುಚ್ಚು ಇರ್ತದಲ್ಲ ಜೋಳದ ನುಚ್ಚು, ಅದನ್ನು ಹೊಡೆಸ್ಕೊಂಬಂದಿರ್ತಾರೆ. ಹೊಡೆಸ್ಕೊಂಬಂದ್ಬಿಟ್ಟು ಅದನ್ನು ನೀರಾಗ ಹಾಕಿ ಮಡೀಲಿ ಅದನ್ನು ಮಾಡ್ತಾರೆ. ಮಡಿ ನೀರನ್ನೇ ತೊಗೋತಾರೆ. ಅದನ್ನು ಕುದಿಸ್ಬಿಟ್ಟು ಅದನ್ನು ಒಂದು ಮರದಲ್ಲಿ ಹಾಕ್ಬಿಟ್ಟು ಅಮ್ಮನ ಮುಂದೆ ಇಟ್ಟು ಪೂಜೆ ಆದ ತಕ್ಷಣವೇ ಅಲ್ಲಿ ಸೂಚನೆ ಕೊಟ್ಟು ಒಳಗಡೆಯಿಂದ ಅಪ್ಪರು ಸೂಚನೆ ಕೊಟ್ಟ ತಕ್ಷಣ ಕಾಯಿ ಹೊಡಿತಾರೆ ಅವರು. ಕಾಯಿ ಹೊಡೆದ ತಕ್ಷಣನೇ ಈ ಬಲಿಯನ್ನು ಎಲ್ಲ ಗುಡಿ ಸುತ್ತ ಎಲ್ಲ ಉಗ್ಗಿ ಬಿಡ್ತಾರೆ. ಮತ್ತು ಇದು ಬಲಿಯನ್ನು ಯಾರು ಮುಟ್ಟಿರ್ತಾರೆ ಅದನ್ನೇನೈತಿ ಮುಟ್ಟಿದವ್ರು ಏನೈತಿ ಮತ್ತೆ ಪುನಃ ಹೋಗಿ ಸ್ನಾನ ಮಾಡಿಬಿಟ್ಟು ಮತ್ತೆ ಬಟ್ಟೆ ಹಾಕ್ಕೊಂಡು ಬಂದು ಆಮೇಲೆ ಮಂಗಳಾರತಿ ಮಾಡ್ತಾರೆ. ಇಷ್ಟು ಹುಣ್ಣಿಮೆ ದಿವಸ ಪೂಜೆ ಇರೋದು. ಇಷ್ಟೆಲ್ಲ ಕೆಲಸ ಇರ್ತದಲ್ಲ, ಅದಕ್ಕಾಗಿ ನಾವು ಈ ವರ್ಷ ಬೇಸರ ಎಲ್ಲ ಕಷ್ಟ ಆಗುತ್ತಾ ರೂಮ್ನಲ್ಲಿ ಮಾಡೋಕೆ ಅಂತಬಿಟ್ಟು ದೇವ್ರ ಮನೇಲಿ ಮಾಡ್ತಾಯಿದ್ವಿ. ಈ ನೂಲು ಹುಣ್ಣಿಮೆದು ವಿಶೇಷ ಪೂಜೆ ಅಂದರೆ ಅಷ್ಟು ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಅಲಂಕಾರ ಏನಿರುತ್ತೆ ತೋರಿಸ್ತೀನಿ. ಮತ್ತು ಎಲ್ಲ ಎಲ್ಲ ಅಪ್ಪರು ಪೂಜೆ ಎಲ್ಲ ಮುಗಿದ ಮೇಲೆ ಮತ್ತೆ ಪ್ರಸ ಇದು ಜನಿವಾರಕ್ಕೆ ಕೂತ್ಬಿಡ್ತಾರೆ. ಎಲ್ಲರಿಗೂ ಜನಿವಾರ ಹಾಕ್ತಾರೆ, ಚೇಂಜ್ ಚೇಂಜ್ ಮಾಡಿಬಿಡ್ತಾರೆ. ಹಳೆ ಜನಿವಾರ ಎಲ್ಲ ಬಿಟ್ಬಿಟ್ಟು ಹೊಸ ಜನಿವಾರನ ಹಾಕೊಳ್ತಾರೆ. ಆ ವಿಡಿಯೋ ನಾನು ಮತ್ತೆ ನಾನು ತೋರಿಸ್ತೀನಿ ಹುಣ್ಣಿಮೆದ್ದು. ನನ್ನ ವಿಡಿಯೋನ ಹೀಗೆ ವಾಚ್ ಮಾಡ್ತಾಯಿರಿ. ಹಾಗೆ ನಾಳೆ ವರಮಹಾಲಕ್ಷ್ಮಿದು ನಾವು ಯಾವ ರೀತಿ ಮಾಡಿದ್ನಿ ಅನ್ನೋದನ್ನು ತೋರಿಸ್ತೀನಿ. ನನ್ನ ವಿಡಿಯೋನ ಇದೇ ರೀತಿಯಾಗಿ ನೋಡ್ಕೋತ ಹೋಗಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾಳಿನ ವಿಡಿಯೋನ ವಿಡಿಯೋಕ್ಕೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರಗಳು ಮತ್ತು ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇಲ್ಲೇ ಇಟ್ಕೋತಾರ ಮಾಡಾವ್ರು. ಇಡೋಗ.